ಹಾಯ್ ಹಲೋ ನಮಸ್ತೆ ಗೆಳೆಯರೆ, ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಈಗ ನೋಡ್ತಿರ್ಬೋದು ಮಳೆ ವಾತಾವರಣ, ಸೂರ್ಯನ ಬೆಳಕು ನೋಡಿ ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಆಗ್ತಾ ಐತೆ ನೆಟ್ಟಕ್ಕೆ. ಆದ ಕಾರಣ ನೋಡ್ತಿರ್ಬೋದು ಇಂಥ ವೀಡ್ ಮ್ಯಾಟ್ಗಳನ್ನೆಲ್ಲ ಯೂಸ್ ಮಾಡೋದ್ರಿಂದ ನಮಗೆ ಏನೆಲ್ಲ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು ಹಿಂದಿನ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ಲ ಕೊಟ್ಟಿರ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಬ್ರು ಬಂದು ಬೆಡ್ ಒಂದ್ ಸ್ವಲ್ಪ ಹತ್ರ ಮಾಡಿರ್ತಾರೆ, ಕೆಲವೊಬ್ರು ದೂರ ಮಾಡಿರ್ತಾರೆ. ಇದಕ್ಕೆಲ್ಲ ಒಂದು ಏನು ತೊಂದರೆ ಇಲ್ದಿರ ನಾವು weed mat ಹಾಕೊಬೇಕಂತ ಹೇಳಿದ್ರೆ 2 ಅಡಿದ್ ಬರ್ತದೆ, 3 ಅಡಿದ್ ಬರ್ತದೆ. ಈಗ ಇಲ್ಲಿ ನೀವು ಗಮನಿಸ್ತಾ ಇರೋದು ಬಂದು 4 ಅಡಿ weed mat ಸ್ನೇಹಿತರೆ. ಇನ್ನ ಪ್ರೈಸ್ಗಳ ವಿಚಾರಕ್ಕೆ ಬಂದಾಗ ಪ್ರೈಸ್ ಕರೆಕ್ಟಾಗಿ ಕಡಾಖಂಡಿತವಾಗಿ ಅಪ್ಡೇಟ್ ಮಾಡೋಕ್ಕಾಗಲ್ಲ. 2 ಅಡಿದ್ ಒಂದ್ ರೇಟ್ ಬರುತ್ತೆ, 3 ಅಡಿದ್ ಒಂದ್ ರೇಟ್ ಬರುತ್ತೆ, 4 ಅಡಿದ್ ಒಂದ್ ರೇಟ್ ಬರುತ್ತೆ. ಮತ್ತೆ ಈ ಏನಿದೆ ಥಿಕ್ನೆಸ್ GSM ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇದು ಬಂದು ಒಂದ್ ಸ್ವಲ್ಪ ಕಡಿಮೆ ಕ್ವಾಲಿಟಿ ಆಗಿದೆ. ಬಟ್ ಏನಂತ ಹೇಳಿದ್ರೆ 4 ಅಡಿ ಒಂದು ಅಗಲ ಅನ್ನೋದು ಇರ್ತದೆ ಸ್ನೇಹಿತರೆ. ಇದು ಬಂದು 1 ಮೀಟರ್ ಲೆಕ್ಕಾಚಾರಕ್ಕೆ ತಗೊಳ್ಳೋದಾದ್ರೆ ನಿಮ್ಗೆ 21ರಿಂದ 22 ರೂಪಾಯಿ ಅದು ರೇಟ್ ಅನ್ನೋದು ಬೀಳುತ್ತೆ ಸ್ನೇಹಿತರೆ. ಇವರು ಹಾಕಿರುವಂತ ಬೆಳೆಗೆ ಯಾವ ಬೆಳೆಗೆ ಹಾಕಿರ್ತಾರಪ್ಪ ಅಂತ ಹೇಳಿದ್ರೆ ಸೇವಂತಿಗೆ ಗಿಡಕ್ಕೆ ಹಾಕಿರ್ತಾರೆ. ಸೊ ಇಲ್ಲಿ ಗಮನಿಸಬಹುದು ನೀವು, ಒಂದೇ ಒಂದು ಚೂರು ಮಣ್ಣನ್ನ ಕಾಣಿಸ್ತಿರೋ ತರ ನೀಟಾಗಿ ಹಾಕಿರ್ತಾರೆ ಸ್ನೇಹಿತರೆ. ಈ ರೀತಿ ಹಾಕೊಂಡಾಗ ಏನಾಗುತ್ತೆ, ಹೂವು ಗಿವ ಬಂದಾಗ ಮಳೆ ಗಿಳೆ ಬಿದ್ರೇನು ಮಣ್ಣೆಲ್ಲ ಗಿಡದ ಮೇಲೆ, ಇದು ಹೂವು ಮೇಲೆ ಗಿಡದ ಮೇಲೆ ಎಗರ್ದಿರ ಇರ್ತದೆ. ಇದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ ಎಕ್ಸಸ್ ಆಗಿ ಇವಾಗ ಬೀಳೋ ಮಳೆ ಎಲ್ಲ ಇದ್ರ ಮೇಲೆ ಬೀಳೋದೆಲ್ಲ ಹೊರಗಡೆಗೆ ನೀಟಾಗಿ ಕೆರೆಗೆ ಹಾದು ಹೋಗೋ ತರ ಒಂದು ಇದನ್ನದು ಕೊಟ್ಟಿರ್ತಾರೆ. ಈ ರೀತಿ ಮೆಥಡ್ ನ ಫಾಲೋ ಮಾಡ್ಕೊಂಡ್ರೆ ನಿಮ್ಗೆ ಒಂದು ಲೇಬರ್ನ ಉಳಿತಾಯ ಆಗುತ್ತೆ, ಮತ್ತೆ ಮಳೆ ತೇವಾಂಶಗಳಿಂದ ಸ್ವಲ್ಪ ಬೆಳೆಯ ರಕ್ಷಣೆಯನ್ನು ಮಾಡ್ಕೊಬೋದು. ಜೊತೆಗೆ ಇನ್ನೊಂದು ಹೇಳಿದ್ರೆ ಉತ್ತಮವಾದ ಕ್ವಾಲಿಟಿ ಏನಾದ್ರನ್ನ ನಾವು ತಗೊಬೋದು ಸ್ನೇಹಿತರೆ. ಈ ಮಾಹಿತಿ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.